ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಇದೆಯಲ್ಲ, ಇದು ಪ್ರತಿಯೊಬ್ಬ ಭಾರತೀಯನ ಹೃದಯಕ್ಕೆ ಹತ್ತಿರವಾದದ್ದು. ನಮ್ಮೆಲ್ಲರ ಮನಸ್ಸಿನಲ್ಲಿ ಒಂದಲ್ಲ ಒಂದು ಸಲ ಕಿಚ್ಚು ಹಚ್ಚಿಸುವ ಪ್ರಶ್ನೆಗಿದು. ನಮ್ಮದೇ ಆದ ನಮ್ಮದೇ ನೆಲದ ಒಂದು ಭಾಗ ನಮ್ಮ ಕೈತಪ್ಪಿ ಹೋಗಿ ದಶಕಗಳೇ ಕಳೆದ್ರೂ ಕೂಡ ಆ ನೋವು, ಆ ಹಂಬಲ ಇಂದಿಗೂ ಹಸಿಯಾಗಿದೆ. ನಾನು ಮಾತಾಡ್ತಿರೋದು ಪಾಕ್ ಆಕ್ರಮಿತ ಕಾಶ್ಮೀರ ಅಥವಾ POK ಬಗ್ಗೆ. POK ನಮ್ಮದು ಅಂತ ನಾವು ಘೋಷಣೆ ಹಾಕ್ತೀವಿ. ನಮ್ಮ ಸಂಸತ್ತಿನಲ್ಲಿ ಅದಕ್ಕಾಗೆ ಇಪ್ಪತ್ನಾಲ್ಕು ಸೀಟುಗಳನ್ನ ಇವತ್ತಿಗೂ ಖಾಲಿ ಬಿಟ್ಟಿದ್ದೀವಿ. ಆದ್ರೆ ನಿಜವಾಗ್ಲೂ POKಯನ್ನ ಭಾರತಕ್ಕೆ ಮರಳಿ ತರೋದು ಸಾಧ್ಯನಾ? ಒಂದು ವೇಳೆ ಸಾಧ್ಯವಾದ್ರೆ ಅದರ ದಾರಿ ಯಾವುದು? ಯುದ್ಧವೊಂದೇ ಪರಿಹಾರನಾ ಅಥವಾ ಬೇರೆ ಏನಾದರೂ ದಾರಿಗಳಿದೆಯಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ ಬನ್ನಿ. POK ಕತೆಗೇನು, ಅದು ಪಾಕಿಸ್ತಾನದ ಪಾಲಾಗಿದ್ದು ಹೇಗೆ, ಅದರ ಇತಿಹಾಸ ಏನು ಮತ್ತು ಇವತ್ತಿನ ಪರಿಸ್ಥಿತಿಯಲ್ಲಿ ಭಾರತದ ಮುಂದಿರುವ ಆಯ್ಕೆಗಳೇನು ಎಲ್ಲವನ್ನೂ ತಿಳಿಸಿಕೊಡ್ತೀವಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಯಾಕಂದ್ರೆ POKಯ ಬಗ್ಗೆ ನೀವು ಕೇಳಿರದ ಕೆಲವು ವಿಷಯಗಳು ನಿಮ್ಮನ್ನ ಕಾಯ್ತಾ ಇವೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ POK ಅಂದ್ರೆ ಏನು ಅಂತ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಜಮ್ಮು ಮತ್ತು ಕಾಶ್ಮೀರ ಒಂದು ದೊಡ್ಡ ಸಂಸ್ಥಾನವಾಗಿತ್ತು. ಇವತ್ತು ನಾವು ನೋಡುವ ಜಮ್ಮು ಮತ್ತು ಕಾಶ್ಮೀರ ಆ ಸಂಸ್ಥಾನದ ಒಂದು ಭಾಗ ಅಷ್ಟೇ. ಆ ಮೂಲ ಜಮ್ಮು ಮತ್ತು ಕಾಶ್ಮೀರದ ಸುಮಾರು ಮೂವತ್ತು ಪರ್ಸೆಂಟ್ ಭಾಗ, ಅಂದ್ರೆ ಹೆಚ್ಚು ಕಮ್ಮಿ ಎಪ್ಪತ್ತೆಂಟು ಸಾವಿರ ಚದರ ಕಿಲೋಮೀಟರ್ ಪ್ರದೇಶ ಪಾಕಿಸ್ತಾನದ ಅಕ್ರಮ ನಿಯಂತ್ರಣದಲ್ಲಿದೆ. ಇದನ್ನೇ ನಾವು ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಕರೆಯೋದು. ಇದರಲ್ಲಿ ಮತ್ತೆ ಎರಡು ಭಾಗಗಳಿವೆ. ಒಂದು ಪಾಕಿಸ್ತಾನಗಳು ಆಜಾದ್ ಕಾಶ್ಮೀರ್ ಅಂತ ಕರೆಯುವ ಪ್ರದೇಶ, ಮತ್ತೊಂದು ವಿಶಾಲವಾದ ಗಿಲ್ಗಿಟ್ ಬಲ್ತಿಸ್ತಾನ್. ಹಾಗಾದ್ರೆ ನಮ್ಮ ಭೂಮಿಯವರ ಕೈಗೆ ಹೇಗ್ ಸೇರ್ತೋ? ಇದರ ಹಿಂದಿರೋದು ಒಂದು ದೊಡ್ಡ ದ್ರೋಹದ ಕತೆ. ಸಾವಿರದ ಒಂಬೈನೂರ ನಲವತ್ತೇಳು ಆ ಕರಾಳ ದಿನಗಳು. ಭಾರತ ವಿಭಜನೆಯಾದಾಗ ಜಮ್ಮು ಮತ್ತು ಕಾಶ್ಮೀರದ ಮಹಾರಾಜರಾಗಿದ್ದಂತಹ ಹರಿಸಿಂಗ್ ಅವರಿಗೆ ಮೂರು ಆಯ್ಕೆಗಳಿದ್ವು. ಒಂದು ಭಾರತಕ್ಕೆ ಸೇರೋದು, ಇನ್ನೊಂದು ಪಾಕಿಸ್ತಾನಕ್ಕೆ ಸೇರೋದು, ಅಥವಾ ಸ್ವತಂತ್ರವಾಗಿ ಉಳಿಯೋದು. ಮಹಾರಾಜ ಹರಿಸಿಂಗ್ ಸ್ವತಂತ್ರವಾಗಿ ಉಳಿಯುವ ಕನಸನ್ನ ಕಂಡಿದ್ರು. ಆದರೆ ಅವರ ಕನಸು ಕಾಶ್ಮೀರದ ಜನರ ಪಾಲಿಗೆ ದುಸ್ವಪ್ನವಾಗಿ ಬದಲಾಗಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ಪಾಕಿಸ್ತಾನಕ್ಕೆ ಕಾಶ್ಮೀರವನ್ನ ಹೇಗಾದ್ರೂ ಮಾಡಿ ಕಬಳಿಸಬೇಕೆಂಬ ದುರಾಸೆಗಿತ್ತು. ಅವರು ಒಂದು ಕುತಂತ್ರವನ್ನ ಹೆಣಿತಾರೆ. ಅಕ್ಟೋಬರ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನಿ ಸೇನೆಯ ಬೆಂಬಲದೊಂದಿಗೆ ಪಠಾನ್ ಬುಡಕಟ್ಟು ಜನಾಂಗದ ಸಾವಿರಾರು ಜನರನ್ನ ಶಸ್ತ್ರಸಜ್ಜಿತರನ್ನಾಗಿ ಮಾಡಿ ಕಾಶ್ಮೀರದೊಳಗೆ ನುಗ್ಗಿಸಲಾಗುತ್ತೆ. ಅವರು ಅತ್ಯಾಚಾರ, ಲೂಟಿ, ಕೊಲೆಗಳನ್ನ ಮಾಡ್ತಾ ಶ್ರೀನಗರದತ್ತ ಮುನ್ನುಗ್ತಾರೆ. ಅವರ ಉದ್ದೇಶ ಸ್ಪಷ್ಟವಾಗಿತ್ತು. ಶ್ರೀನಗರವನ್ನ ವಶಪಡಿಸಿಕೊಂಡು ಮಹಾರಾಜರನ್ನ ಒತ್ತೆಯಾಳಾಗಿ ಇಟ್ಕೊಂಡು ಕಾಶ್ಮೀರವನ್ನ ಪಾಕಿಸ್ತಾನಕ್ಕೆ ಸೇರಿಸಿಕೊಳ್ಳೋದು. ಮುಜಾಫರ್ಬಾದ್, ಬಾರಾಮುಲ್ಲಾದಂತಹ ಪಟ್ಟಣಗಳು ಆ ದಿನಗಳಲ್ಲಿ ಅವರ ವಶವಾದವು. ಬಾರಾಮುಲ್ಲಾವಂತೂ ಅವರು ನಡೆಸಿದ ನರಮೇಧಕ್ಕೆ ಇತಿಹಾಸವೇ ಸಾಕ್ಷಿ. ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇರೋದನ್ನ ಕಂಡ ಮಹಾರಾಜ ಹರಿಸಿಂಗ್ ಅವರಿಗೆ ತಾವು ಮಾಡಿದ್ದ ತಪ್ಪಿನ ಅರಿವಾಯಿತು. ಅವರ ಬಳಿ ಇದ್ದಿದ್ದು ಒಂದೇ ದಾರಿ, ಭಾರತದ ಸಹಾಯವನ್ನ ಕೇಳೋದು. ಅವರು ತಕ್ಷಣ ಭಾರತ ಸರ್ಕಾರಕ್ಕೆ ಸಹಾಯಕ್ಕಾಗಿ ಮೊರೆ ಇಟ್ರು. ಆಗ ಭಾರತದ ಗೃಹ ಮಂತ್ರಿಗಳಾಗಿದ್ದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಒಂದು ಸ್ಪಷ್ಟವಾದ ಷರತ್ತನ್ನು ವಿಧಿಸಿದ್ರು. ನೀವು ಮೊದಲು ಜಮ್ಮು ಮತ್ತು ಕಾಶ್ಮೀರವನ್ನ ಅಧಿಕೃತವಾಗಿ ಭಾರತಕ್ಕೆ ಸೇರಿಸುವ ವಿಲೀನ ಒಪ್ಪಂದಕ್ಕೆ, ಅಂದ್ರೆ ಇನ್ಸ್ಟ್ರುಮೆಂಟ್ ಆಫ್ ಅಸೆಷನ್ಗೆ ಸಹಿ ಹಾಕಿ ನಂತರ ಭಾರತೀಯ ಸೇನೆ ನಿಮ್ಮ ರಕ್ಷಣೆಗೆ ಬರುತ್ತೆ ಅಂತ ಹೇಳ್ತಾರೆ. ಅಕ್ಟೋಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೇಳು ಅದೊಂದು ಐತಿಹಾಸಿಕ ದಿನ. ಮಹಾರಾಜ ಹರಿಸಿಂಗ್ ವಿಲೀನ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಜಮ್ಮು ಮತ್ತು ಕಾಶ್ಮೀರ ಅಧಿಕೃತವಾಗಿ ಕಾನೂನುಬದ್ಧವಾಗಿ ಭಾರತದ ಅವಿಭಾಜ್ಯ ಅಂಗವಾಗುತ್ತೆ. ಒಪ್ಪಂದಕ್ಕೆ ಸಹಿ ಹಾಕಿದ ಮರುಕ್ಷಣವೇ ಭಾರತೀಯ ಸೇನೆ ತನ್ನ ಪರಾಕ್ರಮವನ್ನ ತೋರಿಸುತ್ತೆ. ನಮ್ಮ ಸೈನಿಕರನ್ನ ವಿಮಾನಗಳ ಮೂಲಕ ಶ್ರೀನಗರಕ್ಕೆ ಕಳುಹಿಸಲಾಯಿತು. ಪಾಕಿಸ್ತಾನಿ ಆಕ್ರಮಣಕಾರರನ್ನ ನಮ್ಮ ಸೇನೆ ಹಿಮ್ಮೆಟ್ಟಿಸಲು ಶುರು ಮಾಡ್ತು. ಒಂದೊಂದೇ ಪ್ರದೇಶವನ್ನ ನಮ್ಮ ವೀರ ಯೋಧರು ಮರಳಿ ವಶಪಡಿಸಿಕೊಳ್ತಾಗಿದ್ರು. ಆದ್ರೆ ಕತೆಯಲ್ಲಿ ಒಂದು ದೊಡ್ಡ ತಿರುವು ಬಂತು. ಭಾರತೀಯ ಸೇನೆ ಸಂಪೂರ್ಣ ಕಾಶ್ಮೀರವನ್ನ ಮರಳಿ ಪಡೆಯುವ ಹಂತದಲ್ಲಿದ್ದಾಗ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಈ ವಿಷಯವನ್ನ ವಿಶ್ವಸಂಸ್ಥೆಗೆ ಕೊಂಡೊಯ್ದರು. ಆ ಒಂದು ನಿರ್ಧಾರ ಇವತ್ತಿಗೂ ಚರ್ಚೆಗೆಲ್ಲಿದೆ ಸ್ನೇಹಿತರೆ. ವಿಶ್ವಸಂಸ್ಥೆ ಮಧ್ಯಪ್ರವೇಶಿಸಿ ಯುದ್ಧವನ್ನ ನಿಲ್ಲಿಸಿ ಕದನ ವಿರಾಮ ರೇಖೆಯನ್ನ ಎಳೆಯುತ್ತೆ. ಯಾರು ಎಲ್ಲಿದ್ರೋ ಅಲ್ಲೇ ನಿಲ್ಲಬೇಕಾಯ್ತು. ಇದರ ಪರಿಣಾಮ ಭಾರತೀಯ ಸೇನೆ ಮುನ್ನುಗ್ಗುವುದನ್ನ ನಿಲ್ಲಿಸ್ತು. ಪಾಕಿಸ್ತಾನ ಅಕ್ರಮವಾಗಿ ವಶಪಡಿಸಿಕೊಂಡಿದ್ದ ಪ್ರದೇಶ ಅವರ ಬಳಿಗೆ ಉಳಿದುಕೊಂಡಿತು. ಇದೇ ಇವತ್ತಿನ POK. ವಿಶ್ವಸಂಸ್ಥೆ ಒಂದು ನಿರ್ಣಯವನ್ನ ಮಾಡಿ ಪಾಕಿಸ್ತಾನ ತನ್ನ ಸೇನೆಯನ್ನ ಸಂಪೂರ್ಣವಾಗಿ ಆ ಪ್ರದೇಶದಿಂದ ಹಿಂಪಡೆಯಬೇಕು, ನಂತರ ಭಾರತ ತನ್ನ ಸೇನೆಯನ್ನ ಕಡಿಮೆ ಮಾಡಿ ಜನಮತಗಣನೆಯನ್ನ ನಡೆಸಬೇಕು ಅಂತ ಹೇಳ್ತು. ಆದ್ರೆ ಪಾಕಿಸ್ತಾನ ಇವತ್ತಿನವರೆಗೂ ತನ್ನ ಸೇನೆಯನ್ನ ಅಲ್ಲಿಂದ ಹಿಂಪಡೆಯಲೇ ಇಲ್ಲ. ಹಾಗಾಗಿ ಜನಮತಗಣನೆಯ ಪ್ರಶ್ನೆಗೆ ಉದ್ಭವಿಸಲಿಲ್ಲ. ಸ್ನೇಹಿತರೆ, POK ಕೇವಲ ಒಂದು ಭೂಮಿಯ ತುಣುಕಲ್ಲ, ಅದು ಭಾರತದ ಭದ್ರತೆ, ಸಂಪನ್ಮೂಲ ಮತ್ತು ಗೌರವದ ಪ್ರಶ್ನೆ. ಯಾಕೆ ಅಂತ ಹೇಳ್ತೀವಿ ಕೇಳಿ. ಕಾರ್ಯತಂತ್ರದ ಸ್ಥಳ. ಪಿಒಕೆಯ ಗಡಿಗಳು ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಚೀನಾದೊಂದಿಗೆ ಸಂಪರ್ಕವನ್ನು ಹೊಂದಿವೆ. ಇದು ಮಧ್ಯ ಏಷ್ಯಾಕ್ಕೆ ಭಾರತದ ಹೆಬ್ಬಾಗಿಲಿನಂತಿದೆ. ನಮ್ಮ ನಿಯಂತ್ರಣದಲ್ಲಿದ್ರೆ ನಮ್ಮ ಭದ್ರತೆ ಮತ್ತು ವ್ಯಾಪಾರ ಎರಡಕ್ಕೂ ಶಕ್ತಿ ಬಂದಂತಾಗುತ್ತೆ. ಇನ್ನು ನೈಸರ್ಗಿಕ ಸಂಪನ್ಮೂಲಗಳು. ಸಿಂಧೂ ಸೇರಿದಂತೆ ಹಲವು ಪ್ರಮುಖ ನದಿಗಳು ಇಲ್ಲಿಂದಲೇ ಹರಿತವೆ. ಅಂದ್ರೆ ಭಾರತದ ನೀರಿನ ಭದ್ರತೆಗೆ ಇದು ಅತ್ಯಂತ ಪ್ರಮುಖ. ಜೊತೆಗೆ ಚಿನ್ನ, ಕಲ್ಲಿದ್ದಲು ಮುಂತಾದ ಖನಿಜಗಳು ಮತ್ತು ಜಲವಿದ್ಯುತ್ ಉತ್ಪಾದನೆಯ ಅಪಾರ ಸಾಮರ್ಥ್ಯ ಇಲ್ಲಿದೆ. ಇನ್ನು ಚೀನಾ ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ ಇದಾಗಿದೆ. ಅಂದ್ರೆ ಸಿಪಿಇಸಿ ನೀವು ಕೇಳಿರಬಹುದು. ಚೀನಾವು ಪಾಕಿಸ್ತಾನದಲ್ಲಿ ಸುಮಾರು ಅರವತ್ತು ಬಿಲಿಯನ್ ಡಾಲರ್ಗೂ ಹೆಚ್ಚು ಹಣವನ್ನ ಸಿಪಿಇಸಿ ಎಂಬ ಯೋಜನೆಯಲ್ಲಿ ಹೂಡಿಕೆ ಮಾಡಿದೆ. ಈ ರಸ್ತೆಯ ಪ್ರಮುಖ ಭಾಗವು ಗಿಲ್ಗಿಟ್ ಬಲ್ತಿಸ್ತಾನ್ ಮೂಲಕವೇ ಹಾದು ಹೋಗುತ್ತೆ. ಅಂದ್ರೆ ನಮ್ಮ ನೆಲದ ಮೇಲೆಯೇ ಹಾದು ಹೋಗುತ್ತೆ. ಇದು ನೇರವಾಗಿ ಭಾರತದ ಸಾರ್ವಭೌಮತೆಗೆ ದೊಡ್ಡ ಸವಾಲು ಮತ್ತು ಭದ್ರತೆಗೆ ಅಪಾಯವಾಗಿದೆ. ಹಾಗಾದ್ರೆ ಪಿಒಕೆಯನ್ನ ಮರಳಿ ಪಡೆಯೋದಾದ್ರೂ ಹೇಗೆ? ಇದು ಮಿಲಿಯನ್ ಡಾಲರ್ ಪ್ರಶ್ನೆ. ಇತ್ತೀಚೆಗೆ ನಮ್ಮ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಹಾಗೂ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಸೇರಿದಂತೆ ಹಲವು ನಾಯಕರು ಪಿಒಕೆಯನ್ನ ಮರಳಿ ಪಡೆಯುವ ಬಗ್ಗೆ ಗಟ್ಟಿ ದನಿಯಲ್ಲಿ ಮಾತನಾಡ್ತಾ ಇದ್ದಾರೆ. ನಮ್ಮ ಸೇನಾ ಮುಖ್ಯಸ್ಥರು ಕೂಡ ಸರ್ಕಾರ ಆದೇಶ ನೀಡಿದ್ರೆ ನಾವು ಸಿದ್ಧ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಮ್ಮ ಮುಂದಿರುವ ಆಯ್ಕೆಗಳಾದರೂ ಏನು ಅಂತ ನೋಡೋಣ.
ಮೊದಲನೇದು ಮಿಲಿಟರಿ ಕಾರ್ಯಾಚರಣೆ ಅಥವಾ ಯುದ್ಧ ಅಂತ ಹೇಳ್ಬೋದು. ಇದು ಎಲ್ಲರ ತಲೆಗೆ ಬರುವ ಮೊದಲ ಆಯ್ಕೆ. ಭಾರತೀಯ ಸೇನೆಯ ಶಕ್ತಿಯ ಬಗ್ಗೆ ಯಾರಿಗೂ ಅನುಮಾನವಿಲ್ಲ. ನಾವು ಮನಸ್ಸು ಮಾಡಿದ್ರೆ ಪಿಒಕೆಯನ್ನ ವಶಪಡಿಸಿಕೊಳ್ಳಬಹುದು. ಆದರೆ ಇದು ಅಂದುಕೊಂಡಷ್ಟು ಸುಲಭವಲ್ಲ ಸ್ನೇಹಿತರೆ. ಇದರ ಪರಿಣಾಮಗಳು ಭಯಂಕರವಾಗಿರಬಹುದು. ಮೊದಲನೇದು ಭೌಗೋಳಿಕ ಸವಾಲು. POK ಬಹುತೇಕ ಪರ್ವತಗಳಿಂದ ಕೂಡಿದ ದುರ್ಗಮ ಪ್ರದೇಶ. ಅಲ್ಲಿ ಯುದ್ಧ ಮಾಡೋದು ಅತ್ಯಂತ ಕಠಿಣ. ಇನ್ನು ಇದರಲ್ಲಿ ಚೀನಾದ ಪಾತ್ರ ಏನಾದರೂ ಇದೆಯಾ ನೋಡಿದ್ರೆ, ನಾವು POK ಮೇಲೆ ದಾಳಿ ಮಾಡಿದ್ರೆ ತನ್ನ ಸಿಪಿಇಸಿ ಹೂಡಿಕೆಯನ್ನ ರಕ್ಷಿಸಿಕೊಳ್ಳಲು ಚೀನಾ ಸುಮ್ಮನೆ ಕೂರೋದಿಲ್ಲ. ಅದು ಪಾಕಿಸ್ತಾನದ ಪರವಾಗಿ ನಿಲ್ಲಬಹುದು. ಆಗ ಭಾರತ ಅಂತಹ ಸಮಯದಲ್ಲಿ ಎರಡು ದೇಶಗಳ ವಿರುದ್ಧ ಯುದ್ಧ ಮಾಡಬೇಕಾಗಬಹುದು. ಇನ್ನು ಅಣ್ವಸ್ತ್ರದ ಅಪಾಯ. ಭಾರತ ಮತ್ತು ಪಾಕಿಸ್ತಾನ ಹಾಗೂ ಚೀನಾ ಮೂರು ದೇಶಗಳು ಅಣ್ವಸ್ತ್ರವನ್ನ ಹೊಂದಿವೆ. ಒಂದು ಸಣ್ಣ ಯುದ್ಧ ಕೂಡ ಅಣ್ವಸ್ತ್ರ ಯುದ್ಧವಾಗಿ ಬದಲಾದರೆ ಆಗುವ ವಿನಾಶಗಳನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಹಾಗಾಗಿ ಯುದ್ಧ ಕೊನೆಯ ಆಯ್ಕೆಯಾಗಬೇಕೇ ಹೊರತು ಮೊದಲನೇದಲ್ಲ. ಇನ್ನು ಎರಡನೇ ಆಯ್ಕೆ ರಾಜತಾಂತ್ರಿಕ ಮತ್ತು ಆಂತರಿಕ ಒತ್ತಡ. ಇದನ್ನ ಡಿಪ್ಲೊಮ್ಯಾಟಿಕ್ ಅಂಡ್ ಇಂಟರ್ನಲ್ ಪ್ರೆಷರ್ ಅಂತ ಕರಿತೀವಿ. ಇದು ಯುದ್ಧಕ್ಕಿಂತ ನಿಧಾನವಾದರೂ ಹೆಚ್ಚು ಪರಿಣಾಮಕಾರಿಯಾದಂತಹ ಮಾರ್ಗ. ಪಾಕಿಸ್ತಾನವನ್ನ ಜಾಗತಿಕವಾಗಿ ತೋರಿಸೋದು ಅಂದ್ರೆ POK ಮತ್ತು ಗಿಲ್ಗಿಟ್ ಬಲ್ತಿಸ್ತಾನ್ನಲ್ಲಿ ಪಾಕಿಸ್ತಾನವು ದಶಕಗಳಿಂದ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನ ಮಾಡ್ತಾಗಿದೆ. ಅಲ್ಲಿನ ಜನರಿಗೆ ಯಾವುದೇ ರಾಜಕೀಯ ಹಕ್ಕುಗಳಿಲ್ಲ ಮತ್ತು ಆ ಪ್ರದೇಶವನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗಿದೆ. ಅಲ್ಲಿನ ಜನರು ಪಾಕಿಸ್ತಾನ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸ್ತಾಗಿದ್ದಾರೆ. ಈ ವಿಷಯವನ್ನ ಭಾರತವು ಪ್ರಬಲವಾಗಿ ವಿಶ್ವಮಟ್ಟದಲ್ಲಿ ಪ್ರಚಾರ ಮಾಡಿ ಪಾಕಿಸ್ತಾನದ ನಿಜ ಬಣ್ಣವನ್ನ ಬಯಲು ಮಾಡಬೇಕು. ಇನ್ನು ಆಂತರಿಕ ಭಿನ್ನಾಭಿಪ್ರಾಯಗಳನ್ನ ಬಳಸಿಕೊಳ್ಳೋದು ಅಂದ್ರೆ ಗಿಲ್ಗಿಟ್ ಬಲ್ತಿಸ್ತಾನದ ಜನ ತಮ್ಮನ್ನ ಪಾಕಿಸ್ತಾನಿಗಳು ಅಂತ ಒಪ್ಪಿಕೊಳ್ಳೋದಿಲ್ಲ. ಅವರಿಗೆ ತಮ್ಮದೇ ಆದ ಗುರುತಿದೆ. ಅವರನ್ನ ಪಾಕಿಸ್ತಾನವು ಶೋಷಣೆ ಮಾಡ್ತಾಗಿದೆ. ಭಾರತವು ಅಲ್ಲಿನ ಪ್ರೋ ಇಂಡಿಯಾ ಗುಂಪುಗಳಿಗೆ ಮತ್ತು ತಮ್ಮ ಹಕ್ಕುಗಳಿಗಾಗಿ ಹೋರಾಡುವವರಿಗೆ ನೈತಿಕ ಬೆಂಬಲವನ್ನ ನೀಡಬೇಕು. ಇನ್ನು ಆರ್ಥಿಕ ಪ್ರಗತಿಯ ಮಾದರಿ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ನಂತರ ಭಾರತ ಸರ್ಕಾರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅಭಿವೃದ್ಧಿಯ ಹೊಸ ಪರ್ವವನ್ನೇ ಪ್ರಾರಂಭಿಸಿದೆ. ಇಲ್ಲಿ ಶಾಂತಿ, ಪ್ರಗತಿ ಮತ್ತು ಪ್ರಜಾಪ್ರಭುತ್ವವನ್ನ ಸ್ಥಾಪಿಸುವ ಮೂಲಕ POK ಜನರಿಗೆ ಒಂದು ಸ್ಪಷ್ಟ ಸಂದೇಶವನ್ನ ಕಳುಹಿಸಬಹುದು. ಭಾರತದೊಂದಿಗೆ ಇರುವುದರಲ್ಲೇ ನಿಮ್ಮ ಭವಿಷ್ಯವಿದೆ ಅಂತ. POK ಜನರು ತಾವಾಗಿಯೇ ಭಾರತಕ್ಕೆ ಸೇರಲು ಬಯಸುವಂತಹ ವಾತಾವರಣವನ್ನ ನಿರ್ಮಿಸೋದು ಅತಿದೊಡ್ಡ ಗೆಲುವು ಅಂತ ಹೇಳಬಹುದು. ಇನ್ನು ಮೂರನೇ ಆಯ್ಕೆ ಆರ್ಥಿಕ ಮತ್ತು ಜಲತಂತ್ರ. ಇದನ್ನ ಎಕನಾಮಿಕ್ ಅಂಡ್ ವಾಟರ್ ಸ್ಟ್ರಾಟಜಿ ಅಂತ ಕರಿತೀವಿ. ನೀರಿನ ಒತ್ತಡ. ಸಿಂಧೂ ನದಿ ನೀರಿನ ಒಪ್ಪಂದದ ಪ್ರಕಾರ ಭಾರತವು ಪಾಕಿಸ್ತಾನಕ್ಕೆ ನೀರನ್ನ ಹರಿಯಲು ಬಿಡ್ತಾಗಿದೆ. ಆದರೆ ಆ ಒಪ್ಪಂದದ ನಿಯಮಗಳ ಚೌಕಟ್ಟಿನಲ್ಲೇ ಇದೆ. ನಮ್ಮ ಹಕ್ಕಿನ ನೀರನ್ನ ಸಂಪೂರ್ಣವಾಗಿ ಬಳಸಿಕೊಂಡು ಅಣೆಕಟ್ಟುಗಳನ್ನು ನಿರ್ಮಿಸುವ ಮೂಲಕ ಪಾಕಿಸ್ತಾನದ ಮೇಲೆ ಪರೋಕ್ಷವಾಗಿ ಒತ್ತಡವನ್ನು ಸೃಷ್ಟಿಸಬಹುದು. ಇನ್ನು ಅಂತಾರಾಷ್ಟ್ರೀಯ ಮೈತ್ರಿ ಅಂದ್ರೆ ಅಮೆರಿಕ, ಜಪಾನ್, ಆಸ್ಟ್ರೇಲಿಯಾದಂತಹ ದೇಶಗಳೊಂದಿಗೆ ಕ್ವಾಡ್ನಂತಹ ಮೈತ್ರಿಗಳನ್ನ ಇನ್ನಷ್ಟು ಬಲಪಡಿಸಿ ಚೀನಾದ ಪ್ರಬಲವನ್ನ ಕಡಿಮೆ ಮಾಡೋದು, ಜಾಗತಿಕವಾಗಿ ಪಾಕಿಸ್ತಾನವನ್ನ ಭಯೋತ್ಪಾದನೆಯ ವಿಷಯದಲ್ಲಿ ಹೈಲೈಟ್ ಮಾಡೋದು ಕೂಡ ಒಂದು ಪ್ರಮುಖ ತಂತ್ರ. ಸ್ನೇಹಿತರೆ, ಪಿಒಕೆಯನ್ನ ಮರಳಿ ಪಡೆಯೋದು ಕೇವಲ ಭಾವನಾತ್ಮಕ ವಿಷಯವಲ್ಲ, ಅದೊಂದು ಸಂಕೀರ್ಣವಾದ ರಾಜತಾಂತ್ರಿಕ ಮತ್ತು ಕಾರ್ಯತಂತ್ರದ ಸವಾಲು. ಸೇನಾ ಕಾರ್ಯಾಚರಣೆಯ ಮಾತುಗಳನ್ನ ಕೇಳಲು ರೋಮಾಂಚನ ಅನಿಸಬಹುದು, ಆದರೆ ಅದರ ಪರಿಣಾಮಗಳು ವಿನಾಶಕಾರಿಯಾಗಿರ್ತವೆ. ಭಾರತವು ತಾಳ್ಮೆಯಿಂದ, ಚಾಣಾಕ್ಷತನದಿಂದ ಮತ್ತು ದೀರ್ಘಕಾಲೀನ ಯೋಜನೆಯೊಂದಿಗೆ ಮುಂದುವರಿಬೇಕಾಗಿದೆ. ನಮ್ಮ ಜಮ್ಮು ಮತ್ತು ಕಾಶ್ಮೀರವನ್ನ ಅಭಿವೃದ್ಧಿಯ ಶಿಖರಕ್ಕೆ ಕೊಂಡೊಯ್ಯುವುದು, ಪಿಒಕೆಯಲ್ಲಿ ಪಾಕಿಸ್ತಾನದ ದಬ್ಬಾಳಿಕೆಯನ್ನ ಜಗತ್ತಿನ ಮುಂದೆಗಿಡೋದು ಮತ್ತು ಅಲ್ಲಿನ ಜನರ ಭಾರತದ ಕಡೆಗೆ ಒಲವು ತೋರುವಂತೆ ಮಾಡೋದು, ಇದೇ ನಿಜವಾದ ದಾರಿಯಾಗಿದೆ. ಸ್ನೇಹಿತರೆ, ಎಲ್ಲ ನಾವು ಅಂದ್ಕೊಂಡಂಗೆ ಆದ್ರೆ ಒಂದು ದಿನ ಪಿಒಕೆಯ ಭಾಗದಲ್ಲಿರುವ ಮುಜಾಫರ್ಬಾದ್ ಮತ್ತು ಗಿಲ್ಗಿಟ್ನಲ್ಲಿ ನಮ್ಮ ತ್ರಿವರ್ಣ ಧ್ವಜ ಹಾರುವುದಂತೂ ಖಚಿತ. ಆದ್ರೆ ಆ ದಾರಿ ರಕ್ತಸಿಕ್ತವಾಗಬಾರದು, ಬದಲಿಗೆ ರಾಜನೀತಿ ಮತ್ತು ಜನರ ಇಚ್ಛೆಯಿಂದ ಕೂಡಿರಬೇಕು. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಪಿಒಕೆಯನ್ನ ಮರಳಿ ಪಡೆಯಲು ಭಾರತ ಯಾವ ಮಾರ್ಗವನ್ನ ಅನುಸರಿಸಬೇಕು? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.